ಇವತ್ತಿನ ದಿವಸ ನಾವು ಶ್ರೀನಿವಾಸಪುರ ಸರ್ಕಾರಿ ಕಾಲೇಜು, PU college degree ಕಾಲೇಜಲ್ಲಿ, ಡಿಗ್ರಿ ಕಾಲೇಜ್ ಹಾಸ್ಟೆಲ್ ಅಲ್ಲಿ ಬಂದಿದ್ದೀವಿ.
ಸಮಾಜ ಕಲ್ಯಾಣ ಇಲಾಖೆ.
ಸಮಾಜ ಕಲ್ಯಾಣ ಇಲಾಖೆ ಅಂಡರ್ ಬರುತ್ತಿದ್ದು. ಇಲ್ಲಿ ಬಂದು ನಮಗೆ ಮಾಹಿತಿ ಬಂತು, ಇಲ್ಲಿ ಒಂದು 8-10 ಮರಗಳನ್ನ ಕಟ್ ಮಾಡ್ಬಿಟ್ಟಿದ್ದಾರೆ ಅಂತ. ಇಲ್ಲಿ ಬಂದು ಕೇಳಿದ್ರೆ ವಾರ್ಡನ್ ಇಲ್ಲ, ಇಲ್ಲಿ ಯಾರು ಇನ್ಚಾರ್ಜ್ ವಾಚ್ಮನ್ ಅವ್ರನ್ನ ಕೇಳಿದ್ವಿ, ಯಾರಪ್ಪ ಕಟ್ ಮಾಡಿದ್ರು, ಅದ್ ಹೇಗಪ್ಪ ತಗೊಂಡ್ ಹೊಟ್ಟೋಗ್ಬಿಟ್ರು. ದೊಡ್ಡ ದೊಡ್ಡ ಇಲ್ಲಿ ಬೇಕಾದ್ರೆ ನೋಡಿ, ಅಲ್ಲಿ ಅವರು ಝೂಮ್ ಮಾಡ್ತಾರೆ, ಮಹಾಗನಿ ಮರಗಳು, ದೊಡ್ಡ ದೊಡ್ಡ ಮರಗಳು ಅಲ್ಲಿ ನೋಡಿ, 3-4 ಇಲ್ಲೇ ಕಾಣಿಸ್ತಾ ಇದೆ. ಇಲ್ಲೂ ಒಂದೆರಡು ಕಟ್ ಮಾಡಿದ್ದಾರೆ. ಹಾಗೂ ಇಲ್ಲಿ ಬಂದ್ರು ಸಹ ನೀವಿಲ್ಲಿ ಬನ್ನಿ ತೋರಿಸಿ, ಇಲ್ಲೂ ಸಹ ಕಟ್ ಮಾಡಿದ್ದಾರೆ. ಇಲ್ಲಿ ಕಾಣಿಸುತ್ತೆ, ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇದೊಂದು ಇಲ್ಲೂ ಕಟ್ ಮಾಡಿದ್ದಾರೆ. ಇನ್ನೆಲ್ಲಿ ಕಟ್ ಮಾಡಿದ್ದಾರೆ, ಇನ್ನು ಆ ಬಿಲ್ಡಿಂಗ್ ಹಿಂದ್ಗಡೆನೂ ಕಟ್ ಮಾಡಿದ್ದಾರೆ. ಅಲ್ಲಿ ಏನು ನಿಮ್ಗೆ ತೋರಿಸ್ಬೇಕಾಗಿಲ್ಲ, ಇದೇ ಸಹ ಕಾಣಿಸುತ್ತೆ. ಎಷ್ಟು ಅನ್ಯಾಯ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಇಲ್ಲಿ
ಅನುಮತಿ ಇಲ್ಲದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅನುಮತಿ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅನುಮತಿ ಇಲ್ಲ ಅಂತ ಅನ್ಕೋತೀನಿ, ಯಾಕಂದ್ರೆ ಅನುಮತಿ ಕೇಳಿದ್ರೆ ಯಾರು ಇಲ್ಲ ಅಲ್ಲಿ ಕೇಳಕ್ಕೆ, ಅವ್ರು ಯಾರಿಗೂ ಗೊತ್ತಿಲ್ಲ ಅಂತಿದ್ದಾರೆ, ಹಂಗಾರೆ ಅನುಮತಿ ಇಲ್ಲ ಅಂತ. ನಾವ್ ಅದಕ್ಕೆ ಈಗ ಪೊಲೀಸ್ ಇನ್ಸ್ಪೆಕ್ಟರ್ಗಳಿಗೆ ನಾವು ಇದನ್ನ ಟ್ಯಾಗ್ ಮಾಡ್ತೀವಿ. ಬಂದು ಯಾರು ಇದನ್ನ ಕಳ್ತನ ಮಾಡಿದಾರೋ ಅವ್ರ ವಿರುದ್ಧ ಕ್ರಮ ಕೈಗೊಳ್ಬೇಕು. ಹಾಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಅಷ್ಟೇ ಸಿಬ್ಬಂದಿಗಳು ಬಂದು ಇಲ್ಲಿ ನೀವು ಸರಿಯಾಗಿ ಸೂಕ್ತ ಕ್ರಮ ಯಾರ ವಿರುದ್ಧ ಅಂತ ಕೈಗೊಳ್ಬೇಕು. ಈ ತರ ಅದೇ ಕಳ್ತನ ಆಗತ್ತೆ, ಮರಗಳನ್ನ ಕತ್ತರಿಸಿ. ನಾವು ಒಂದು ಮರ, ಒಂದು ರೊಂಬೆ ಕಟ್ ಮಾಡ್ಬೇಕಾದ್ರೆ ಈ ಪತ್ರ ತಗೊಂಬನ್ನಿ, ಆ ಪತ್ರ ತಗೊಂಬನ್ನಿ, ಈ ಅಪ್ರೂವಲ್ ತಗೊಳ್ಳಿ, ಆ ಅಪ್ರೂವಲ್ ತಗೊಳ್ಳಿ. ಇಲ್ಲಿ 10-15 ಮರವನ್ನ ಕಟ್ ಮಾಡಿ ಎಲ್ಲ ಮಹಗನಿ ಮರವನ್ನು ಮಾರ್ಕೊಂಡು ಯಾರೋ ತುಂಬಾನೇ ಹಣ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೋ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು. ಇದ್ರ ಮೂಲಕ DIG Karnataka ಹಾಗೂ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಇದನ್ನು ಟ್ಯಾಗ್ ಮಾಡ್ತೀವಿ. SP Kolar, DIG ಹಾಗೂ inspector, forest department,
ACF DCF Kolar.
ACF, DCF Kolar ಎಲ್ಲರೂ ಟ್ಯಾಗ್ ಮಾಡ್ತೀವಿ. ದಯವಿಟ್ಟು ಸೂಕ್ತ ಕ್ರಮ ಕೈಗೊಳ್ಳಬೇಕು ತಪ್ಪಸ್ತರ ವಿರುದ್ಧ ಅಂತ ನಾನು ಆಮ್ ಆದ್ಮಿ ಪಕ್ಷದಿಂದ ಆಗ್ರಹಿಸ್ತಾ ಇದ್ದೀನಿ. ನನ್ನ ಹೆಸರು Sitaram Gundappa, Aam Aadmi Party Karnataka working president. ಇಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ಡಾಕ್ಟರ್ ಲಾಯರ್ ವೆಂಕಟಾಚಲಪತಿಯವರು ಹಾಗೂ ಇಲ್ಲಿ ನಮ್ಮ ಕೋಲಾರ ತಂಡದ ನಾಗರಾಜ್ ಅಂತ ಮಿಕ್ಕಿದವರು ನಮ್ಮೆಲ್ಲ ಇಲ್ಲಿ ಕಾರ್ಯಕರ್ತರಿದ್ದೀವಿ. ನಾವು ಪರಿಸರ ಬಗ್ಗೆ, ಸಾರ್ವಜನಿಕರ ಬಗ್ಗೆ ಕಾಳಜಿ ಉಳ್ಳವರು. ದಯವಿಟ್ಟು ಎಲ್ಲರ ಹತ್ರನೂ ಆಗ್ರಹಿಸ್ತಾ ಇದ್ದೀನಿ, ಸೂಕ್ತ ಕ್ರಮ ಕೈಗೊಳ್ಬೇಕು ಅಂದ್ಬಿಟ್ಟು ನಾ ಹೇಳ್ತಾ.
ಹಾಂ ಹೇಳಿ.
ಇಲ್ಲಿ ಶ್ರೀನಿವಾಸಪುರ ಅಂಬೇಡ್ಕರ್ ಹಾಸ್ಟೆಲಲ್ಲಿ ಮಹಾಗನಿ ಮರ ಕಡ್ಕೊಂಡು ಹೋಗಿದ್ದಾರೆ ಯಾರೋ.
ಹಾಂ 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 ಹಾಂ
ತಮ್ಮ ಗಮನಕ್ಕೆ ಏನಾದ್ರು ಬಂದಿದ್ಯಾ?
ಹಾಂ ಈಗ ಫೋನ್ ಮಾಡಿದ್ರು ನಮ್ಮ ಗಾರ್ಡು.
ಅಂದ್ರೆ ಗಾರ್ಡ್ ಫೋನ್ ಮಾಡೋವರೆಗೂ ತಮ್ಮ ಗಮನಕ್ಕೆ ಬಂದಿಲ್ವಾ?
ಹಾಂ, ಯಾರೋ ಫೀಲ್ಡಲ್ಲಿ ಇರೋರೆ ಮಾಡಬೇಕಲ್ವ ನಮಗೆ?
ಈಗ ಏನ್ ಆಕ್ಷನ್ ತಗೊಳ್ತಾ ಇದ್ದೀರಿ ಅದ್ರ ಮೇಲೆ?
ಹಾಂ,
FIR ಮಾಡಿಸಿ
ಅದೇ FIR ಮಾಡ್ಬೇಕು ಈಗ, ಮಾಡಕ್ಕೆ ಹೇಳಿದ್ದೀನಿ, ಕೋರ್ಟಿಂದ ಪರ್ಮಿಷನ್ ತಗೊಬರಕ್ಕೆ ಹೇಳಿದ್ದೀನಿ.
ಸರ್. ಇದು ಮರ ಕಡಿದ್ರೆ ಕೋರ್ಟಿಂದ ಪರ್ಮಿಷನ್ ಏನು ತಗೋಬೇಕಾಗಿಲ್ಲ ಸರ್. ನಿಮ್ಮ ಅಸೆಟ್ ಅದು ಸರ್ಕಾರಿ ಜಾಗದಲ್ಲಿದೆ. ಫಸ್ಟ್ ಥಿಂಗು ನೀವು ನಾವು ಮರ ಕಡಿಬೇಕು ಅಂದ್ರೆ ನೀವು ಪರ್ಮಿಷನ್ ಕೊಡಬೇಕು. ನನ್ನ ಜಾಗದಲ್ಲಿದ್ರು.
ಹೌದು,
ಇದು ನಿಮ್ಮ ಜಾಗದಲ್ಲಿದೆ, ನಿಮ್ಮ ಮರ ಅಲ್ವಾ? ನಿಮ್ಮ ಮರ ಕಳುವಾದ್ರೆ ನಿಮ್ಮದೇ ಮರಕ್ಕೆ ಕೋರ್ಟ್ ಪರ್ಮಿಷನ್ ಯಾಕೆ ಸರ್ ಬೇಕು?
ನಮ್ಮದೇ ಮರ, ಅದಕ್ಕೆ ಇವಾಗ ಅದನ್ನು ಮೊದಲು.
ಅಲ್ಲ, ಕೋರ್ಟಲ್ಲಿ ಕೇಸು ಸ್ಟ್ಯಾಂಡ್ ಆಗ್ಬೇಕಂದ್ರೆ ಜಸ್ಟ್ ಒಂದು ಹಾಂ
ಸರ್, ಏನ್ ಮಾತಾಡ್ತೀರಾ ಸರ್? ನೀವೊಂದು ತಾಲೂಕ್ ದರ್ಜೆ ಅಧಿಕಾರಿಯಾಗಿ
ಹ್ಞೂ
ನಾನು ಕೋರ್ಟಿಂದ ಪರ್ಮಿಷನ್ ತಗೋಬೇಕು ಅಂದ್ರೆ ಏನ್, ನಾವ್ ಎಲ್ಲಿದ್ದೀರಿ? ಯಾವ ಯಾವ ದೇಶದಲ್ಲಿದ್ದೀರಿ? ಯಾವ ದೇಶದಲ್ಲಿದ್ದೀರಿ ಸರ್? ನಿಮ್ಮ ಸೊತ್ತು ಕಳೆದು ಅಲ್ಲ, ನಿಮ್ಮ ಸೊತ್ತು ಕಳೆದೋದ್ರೆ ನೀವು ಕೋರ್ಟ್ಗೆ ಹೋಗಿ ಪರ್ಮಿಷನ್ ತಗೊಂಬಂದು ಕಂಪ್ಲೇಂಟ್ ಹಾಕ್ತೀರಾ ಪೊಲೀಸ್ಗೆ?
ಇಂಡಿಯಾದಲ್ಲಿ ಇದ್ದೀವಿ. ಹ್ಞೂ ಹಂಗಲ್ಲ, ಈಗ ಕಾಗ್ನಿಸಬಲ್ ನಾನ್ ಕಾಗ್ನಿಸಬಲ್ ಅಂತ ಎರಡು ಆಪ್ಷನ್ ಇರ್ತದೆ.
ಹಾ, ಮರ ಕಡಿದ್ರೆ ನಿಮ್ಮ ಮರ ಸರ್, ನನ್ನ ಮರ ಕಡ್ಕೊಂಡು ಪರ್ಮಿಷನ್ ಇಲ್ಲದೆ ಹೋದ್ರೆ ನೀವು ಹಿಡ್ದಾಕ್ತೀರಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಿ. ಅದು ನಂದೇ ಮರ ಆಗಿದ್ರೆ ಪರ್ಮಿಷನ್ ಇಲ್ಲದೆ, ಪರ್ಮಿಷನ್ ಯಾರ್ದಾರ ಆಗ್ಲಿ, ಈಗ ನಾನು ಯಾವ್ದೋ ನೀಲಗಿರಿ ಬಿಟ್ಟು ಬೇರೆ ಯಾವ್ದಾರ ಮರ ಕಡ್ಕೊಂಡು ಹೋದ್ರೆ ನೀವು ನೋಡಿದ್ರೆ ಬಿಡ್ತೀರಾ ರೋಡಲ್ಲಿ?
ಯಾವಾಗ? ಹಾಂ ಹ್ಞೂ
ಹಿಡ್ದಾಕ್ತೀರಾ ತಾನೆ?
ಹ್ಞೂ ಹಿಡಿತೀವಿ.
ಹಾ, ನಿಮ್ಮ ಮರ ಇದು ಮಹಾಗನಿ ಸರ್ಕಾರಿ ಆಸ್ತಿ, ನಿಮ್ಮ ಮರ ಕಡ್ಕೊಂಡು ಹೋಗಿದ್ದಾರೆ, ನೀವು ಕೋರ್ಟಿಂದ ಪರ್ಮಿಷನ್ ತರಬೇಕು ಅಂತೀರಿ, ಯಾವ ನ್ಯಾಯ ಇದು?
ಹ್ಞೂ
ನಿಮ್ಗೇನು ಇಲ್ಲಿ ಹಂಗಾರೆ ಇಲ್ಲಿ
ಅಲ್ಲ, ನನಗಿನ್ನೂ ಕಂಪ್ಲೇಂಟೇ ಬಂದಿಲ್ಲ, ಆಯ್ತು ನೋಡೋಣ ಅಂತ ಬಿಟ್ಟು ಹೇಳಿದ್ದೀನಿ ನಾನು.
ಈ ತಕ್ಷಣ ಈಗ ಒಂದು ಕೆಲಸ ಮಾಡಿ, ನಾವೆಲ್ಲ ಇಲ್ಲೇ ಇದ್ದೀವಿ, ತಕ್ಷಣ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ ಯಾರನ್ನಾರ ಕಳಿಸಿ ಕಂಪ್ಲೇಂಟ್ ಲಾಂಚ್ ಮಾಡಿಸಿ.
ಈಗ ಮಾಡ್ತೀನಿ, FIR ಮಾಡಬೇಕು. ಹ್ಞೂ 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 ಹ್ಞೂ
ನಿಮ್ಮವ್ರು ಇದಾರೆ ಇಲ್ಲಿ, ಯಾರೋ ಇದ್ರು ಹೊರಟ್ಬಿಟ್ರು, ಯಾರೋ ಫಾರೆಸ್ಟ್ ಬಿಟ್ರು ಬರ್ತಾರಂತೆ, ಕಂಪ್ಲೇಂಟ್ ಮಾಡಿಸಿ ಯಾರು ಕಡ್ದಿದ್ದಾರೆ ಇವ್ರನ್ನ ಹಿಡ್ಕೊಳ್ಳಿ ಇಲ್ಲಿ.
ಹಾಂ ಹಾಂ ಹಾಂ
ಈಗ ಈ ಮರ ನೋಡಿದ್ರೆ ನಿಮ್ಗೆ ಹೊಟ್ಟೆ ಉರಿಯುತ್ತೆ ಸರ್, ಎಂತ ಮರ ಹೊಡೆದಿದ್ದಾರೆ ಅಂದ್ರೆ ಗರ್ತು ಒಂದು 2 ಮೀಟರ್ ಇದೆ, ಅಂತ ಮರನ್ ಕಡ್ದಿದ್ದಾರೆ, ಏನ್ ಅನ್ಸಲ್ವಾ?
ಹ್ಞೂ ಹಾಂ ಹಾಂ ಹಾಂ
2 ಮರ ಕಡ್ದಿದ್ದಾರೆ ದೊಡ್ಡ ದೊಡ್ಡದು, ಇನ್ನೊಂದು ಒಂದಡಿ ಗರ್ತಿರೋಂಥದ್ದು 2, 3, 4 ಮರ ಇದೆ.
ಹ್ಞೂ ಹ್ಞೂ
ಆ 2 ಮೀಟರ್ ಗರ್ತಿರೋಂಥ ಮರ ಕಡಿತಾರೆ ಅಂದ್ರೆ ನೀವೆಲ್ಲ ಏನ್ ಮಾಡ್ತೀರಿ?
ಹಾಂ ಹ್ಞೂ ಹ್ಞೂ
ಪೊಲೀಸರು ಏನ್ ಮಾಡ್ತಾರೆ? ಈ ಹಾಸ್ಟೆಲ್ ವಾರ್ಡನ್ ಏನ್ ಮಾಡ್ತಾರೆ? ಸಮಾಜ ಕಲ್ಯಾಣ ಇಲಾಖೆಯವ್ರು ಏನ್ ಮಾಡ್ತಾರೆ?
ಅಲ್ಲ, ಅದಕ್ಕೆ ನಾನು ಅದೇ ನನಗೆ ಅದು ಗೊತ್ತಾಗ್ತಲ್ಲ, ಅದೇ ನಾನು ಇದು ಮಾಡ್ತಾ ಇರೋದು ನಾನು ಇವಾಗ.
ಈಗ ಎಲ್ಲೋ ಕಾಡಲ್ಲಿ ಕರ್ಕೊಂಡು ಹೋಗ್ಬಿಟ್ರೆ ಸಂತೋಷ, ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ಬೋದು.
ಅದೇ ಹಾಸ್ಟ್ಲ್ ಹಾಸ್ಟ್ಲ್
ಹಾಸ್ಟೆಲ್
ಹ್ಞೂ ಹ್ಞೂ
ಕಾಂಪೌಂಡ್ ಅಲ್ಲಿ ಮರ ಕಡಿತಾರೆ ಅಂದ್ರೆ ಎಷ್ಟು ಧೈರ್ಯ ಇದೆ? ಯಾರು ಶಾಮೀಲಾಗಿದ್ದಾರೆ?
ಹ್ಞೂ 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 ಹ್ಞೂ
ದಯವಿಟ್ಟು ಇನ್ಸ್ಪೆಕ್ಟರ್ ಫೋನ್ ಮಾಡಿ ಕಳಿಸಿ ಪೊಲೀಸ್ನ, ಇಲ್ಲ ಅಂತಂದ್ರೆ ಇಲ್ಲಿ ನಾವು ಧರಣಿ ಕೂತ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ ಆಯ್ತು ರೀ, ನಾನು ಮಾತಾಡ್ತೀನಿ, ಮಾಡ್ತೀನಿ ಈಗ ಅವ್ರಿಗೆ.
ಆಯ್ತು, ಮಾತಾಡಿ.
ಹ್ಞೂ ಹ್ಞೂ ಮಾತಾಡ್ತೀನಿ.